ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ರೈತರು ತಮ್ಮ ವ್ಯವಸಾಯದ ಜೊತೆಗೆ ಉಪಕಸುಬನ್ನಾಗಿ ಮಾಡಿಕೊಂಡಿರುವ ಹೈನುಗಾರಿಕೆಯನ್ನು ಮುಖ್ಯ ಕಸುಬನ್ನಾಗಿ ಮಾಡಿಕೊಂಡರೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬಹುದೆಂದು ಮೈಮೂಲ್ ಅಧ್ಯಕ್ಷ ಆರ್. ಚೆಲುವರಾಜು ಅವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ಕಗ್ಗಲೀಪುರ ಗ್ರಾಮದಲ್ಲಿ ನೂತನವಾಗಿ ಬಿಎಂಸಿ ಕೇಂದ್ರದೊಂದಿಗೆ ನಿರ್ಮಿಸಲಾಗಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಗ್ರಾಮದ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಡೈರಿ ಕಟ್ಟಡವು ಶಿಥಿಲವಾಗಿದ್ದ ಹಿನ್ನೆಲೆಯಲ್ಲಿ ಪಿ ಕಾರ್ಡ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ವಜ್ರೇಗೌಡರು ನೂತನ ಕಟ್ಟಡಕ್ಕೆ ಮೊದಲಿನಿಂದಲೂ ಒತ್ತಾಯ ಮಾಡುತ್ತಾ ಬಂದಿದ್ದರು. ಈಗ ನೂತನ ಕಟ್ಟಡಕ್ಕೆ ಕಾಲ ಕೂಡಿ ಬಂದಿದ್ದು, ಶಿಥಿಲಗೊಂಡಿರುವ ಹಳೆಯ ಕಟ್ಟಡವನ್ನು ತೆರವುಗೊಳಿಸಲು ಒಕ್ಕೂಟವು ಹತ್ತು ಲಕ್ಷ ಹಾಗೂ ಕೆಎಂಎಫ್ ನಾಲ್ಕು ಪಾಯಿಂಟ್ ಐದು ಲಕ್ಷ ರುಗಳ ಅನುದಾನ ನೀಡಿದೆ ಎಂದರು.
ಖರ್ಚುಗಳು: ಸಂಘದ ಸಿಬ್ಬಂದಿಗೆ ವೇತನ ಪಾವತಿ ಮಾಡುವಂಥದ್ದು ನಾಲ್ಕು ಲಕ್ಷದ ಎರಡು ಸಾವಿರ, ಪ್ರಯಾಣ ಭತ್ಯೆ ಒಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಸ್ಟೇಷನರಿ ವೆಚ್ಚ ಹತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಆಯುಧ ಪೂಜೆ ವೆಚ್ಚ ಎರಡು ಸಾವಿರ ರೂಪಾಯಿ, ವಾರ್ಷಿಕ ಮಹಾಸಭೆ ವೆಚ್ಚ ನಲವತ್ತೊಂದು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ರೂಪಾಯಿ, ಟೈಪಿಂಗ್ ವೆಚ್ಚ ಐದು ಸಾವಿರದ ಆರುನೂರು ರೂಪಾಯಿ, ಮುದ್ರಣ ಮತ್ತು ಬೆರಳಚ್ಚು ಹತ್ತು ಸಾವಿರ, ಇತರೆ ವೆಚ್ಚಗಳು ಹದಿನೇಳು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ, ಶುಚಿತ್ವದ ವೆಚ್ಚ ಐದು ಸಾವಿರದ ಆರುನೂರು ರೂಪಾಯಿ, ಉತ್ಪಾದಕರುಗಳಿಗೆ ಗಿಫ್ಟ್ ಉಡುಗೊರೆ ಕೊಟ್ಟಿದ್ದು ನಲವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತಾರು ರೂಪಾಯಿ, ಪಶುವರ ಪರವಾನಗಿ ಮೂರು ಸಾವಿರ ರೂಪಾಯಿ, ಉಪ ಕಚೇರಿ ಉದ್ಘಾಟನೆಗೆ ಹೋಗಿದ್ದು ಏಳು ಸಾವಿರದ ಐನೂರು ರೂಪಾಯಿ. ಖರ್ಚು ವೆಚ್ಚಗಳನ್ನ ಕಳೆದು ಏಳು ಲಕ್ಷದ ಏಳು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ ನಿವ್ವಳ ಲಾಭವನ್ನ ಗಳಿಸಿದೆ. ಏಳು ಲಕ್ಷದ ಏಳು ಸಾವಿರ. ಈ ಏಳು ಲಕ್ಷದ ಏಳು ಸಾವಿರ ರೂಪಾಯಿ ನಿವ್ವಳ ಲಾಭದಲ್ಲಿ ಉತ್ಪಾದಕರಿಗೆ ಮೂರು ಲಕ್ಷದ ಮೂವತ್ನಾಲ್ಕು ಸಾವಿರದ ನೂರ ಮೂವತ್ತೇಳು ರೂಪಾಯಿಯಷ್ಟು ಬೋನಸ್ ಅನ್ನ ವಿತರಣೆ ಮಾಡ್ತೀವಿ. ಮೂರು ಲಕ್ಷದ ಮೂವತ್ನಾಲ್ಕು ಸಾವಿರ ರೂಪಾಯಿ. ಇದನ್ನ ಡಿವೈಡ್ ಮಾಡಿದ್ರೆ ಹಾಲಿನ ಖರೀದಿಗೆ ಪ್ರತಿ ನೂರು ರೂಪಾಯಿ ಹಾಲು ಸರಬರಾಜು ಮಾಡೋದಕ್ಕೆ ಉತ್ಪಾದಕ ಉತ್ಪಾದಕನಿಗೆ ಒಂದು ರೂಪಾಯಿ ಮೂವತ್ತಾರು ಪೈಸೆ ಬೋನಸ್ ಉತ್ಪಾದಕರಿಗೆ ವಿತರಣೆ ಇರ್ತದೆ. ಆ ಬೋನಸ್ ಅನ್ನ ಯಾವಾಗ ವಿತರಣೆ ಮಾಡೋದು? ಆಯುಧ ಪೂಜೆಗೆ ತಮ್ಮಗಳಿಗೆ ಬೋನಸ್ ಅನ್ನು ವಿತರಣೆ ಮಾಡ್ತೇನೆ. ಇದು ಒಂದು ವರ್ಷದಲ್ಲಿ ನಿಮ್ಮ ಸಂಘದ ಒಂದು ವ್ಯವಹಾರ ವಹಿವಾಟು ಲಾಭಾಂಶ ಎಷ್ಟು ಮಾಡಿದೆ ಅಂತ.
ಹಾಗೆ ನಮ್ಮ ಗ್ರಾಮದ ಮುಖಂಡರಾದಂತ ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಶ್ರೀಯುತ ವಜ್ರ, ಹಾಗೆ ನಮ್ಮ ಒಕ್ಕೂಟದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದಂತ ಶ್ರೀಯುತ ಸಿ ಓಂ ಪ್ರಕಾಶ್ ರವರು ಸಂಘದ ವತಿಯಿಂದ ಕಾರ್ಯಕ್ರಮ.
ಈ ಕಡೆ ನೋಡಿ ಸರ್, ಈ ಕಡೆ.
ಧನ್ಯವಾದಗಳು.
ನೂತನ ಕಟ್ಟಡಕ್ಕೆ ಒಂದು ಗುದ್ಲಿ ಪೂಜೆಯನ್ನ ಇವತ್ತು ನಾವೆಲ್ಲ ಸೇರಿ ನೆರವೇರಿಸಿದ್ದೀವಿ. ಎರಡು ವರ್ಷಗಳ ಹಿಂದೆನೂ ಕೂಡ ನಮ್ಮ ವಜ್ರಗೌಡಣ್ಣನವರು ನಮ್ಮ ಊರಿನ ಕಟ್ಟಡ ಶಿಥಿಲ ಆಗಿದೆ, ರಸ್ತೆಗಿನ್ನ ಕೆಳಗಡೆ ಕಟ್ಟಡ ಇದೆ, ಮಳೆ ಹೋದ್ರೆಲ್ಲ ನೀರು ತುಂಬಿಕೊಳ್ಳುತ್ತೆ, ನಮ್ಮ ಊರಿಗೆ ಒಂದು ಹೊಸ ಕಟ್ಟಡ ಆಗ್ಬೇಕು ಅಂತೇಳಿ ನಮ್ಮ ವಜ್ರಗೌಡಣ್ಣನವರು ಆಗಾಗ ಹೇಳ್ತಾನೆ ಇದ್ರು. ಅದಕ್ಕೆ ಇವತ್ತು ಒಂದು ಶುಭ ಕಾಲ ಕೂಡ ಬಂದು ಇವತ್ತು ನಮ್ಮ ಒಕ್ಕೂಟದಿಂದ ಹತ್ತು ಲಕ್ಷ ರೂಪಾಯಿ ಮತ್ತೆ ಕೆ ಎಂ ಎಫ್ ನ ಕಟ್ಟಡ ನಿಧಿಯಿಂದ ನಾಲ್ಕೂವರೆ ಲಕ್ಷ ರೂಪಾಯಿ, ಒಟ್ಟು ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ನಮ್ಮ ಒಕ್ಕೂಟದಿಂದ ಈ ಒಂದು ಕಟ್ಟಡಕ್ಕೆ ಅನುದಾನವನ್ನ ನಾವು ನೀಡಿದ್ದೀವಿ.
ಏಯ್,
ಒಂದು ಹೈನುಗಾರಿಕೆ ನಮ್ಮ ಹಳ್ಳಿಗಳಲ್ಲಿ ಒಂದು ಉಪಕಸುಬು.
ನೀ ಹೇಳಿದ್ಮೇಲೆ ಮಾಡ್ದ.
ನೀವು ಮಾಡ್ತಕ್ಕಂಥ ಪ್ರತಿದಿನ ನಿಮ್ಮ ವ್ಯವಸಾಯದ ಜೊತೆಗೆ ಹೈನುಗಾರಿಕೆಯನ್ನ ಒಂದು ಉಪಕಸುಬನ್ನಾಗಿ ನೀವು ರೂಢಿಸ್ಕೊಂಡು ಇವತ್ತು ಏನ್ ಕೆಲಸ ಮಾಡ್ತಾ ಇದ್ದೀರಿ, ಅದು ಒಂದು ಮುಖ್ಯ ಕಸುಬು ಆಗ್ಬೇಕು. ನೀವು ಹಾಲನ್ನ ಎಷ್ಟೇ ಉತ್ಪಾದನೆ ಮಾಡಿದ್ರು ಕೂಡ ಅದಕ್ಕೆ ಮಾರುಕಟ್ಟೆ ಬಹಳ ದೊಡ್ಡದಿದೆ. ಸರಿಯಾದ ಸಮಯಕ್ಕೆ ನಿಮಗೆ ನಮ್ಮ ಒಕ್ಕೂಟ ಹಣವನ್ನ ಪಾವತಿ ಮಾಡುವುದ್ರ ಮುಖಾಂತರ ಹೈನುಗಾರಿಕೆ ಹೆಮ್ಮರವಾಗಿ ಬೆಳಿಬೇಕು. ರೈತರು ಇವತ್ತು ಎಷ್ಟೇ ಬೆಳೆಗಳು ಬೆಳೆದ್ರು ಕೂಡ ಯಾವುದೇ ರೀತಿಯ ಒಂದು ನಿಖರವಾದಂತಹ ಬೆಲೆ ಇಲ್ಲ. ಆದ್ರೆ ಹಾಲಿಗೆ ಅತಿ ಹೆಚ್ಚು ಲಾಭ ಇಲ್ಲದೇ ಇದ್ರೂ ಪರವ ಇಲ್ಲದೇ ಇದ್ರೂ ಕೂಡ ಒಂದು ನಿಖರವಾದಂತಹ ಬೆಲೆ ಇರುತ್ತೆ. ಎಷ್ಟೇ ಉತ್ಪಾದನೆ ಆದ್ರೂ ಅದು ಮಾರಾಟ ಆಗುತ್ತೆ, ಸರಿಯಾದ ಸಮಯಕ್ಕೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ. ಜೊತೆಗೆ ಸರ್ಕಾರದ ಪ್ರೋತ್ಸಾಹ ಧನ ಅಂತೇಳಿ ಐದು ರೂಪಾಯಿ ಕೂಡ ನಿಮ್ಮ ಅಕೌಂಟ್ಗೆ ಬರುತ್ತೆ. ಹಾಗಾಗಿ ಎಲ್ಲರೂ ಹೈನುಗಾರಿಕೆಯಲ್ಲಿ ತೊಡಗಿ ಊರಿನಲ್ಲಿರ್ತಕ್ಕಂಥ ಸಂಘ ಅಭಿವೃದ್ಧಿ ಆಗ್ಬೇಕು. ನೀವು ಕೂಡ ಸಹಕಾರ ಮಾಡಿ ಒಂದು ಉತ್ತಮವಾದಂತಹ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡುವುದರ ಮುಖಾಂತರ ಸಂಘದ ಅಭಿವೃದ್ಧಿಗೆ ಹಾಗೂ ಒಕ್ಕೂಟದ ಅಭಿವೃದ್ಧಿಗೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಡು ತಮ್ಮೆಲ್ಲರಿಗೂ ಒಂದು ಅರ್ಥ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಬಿಲ್ಡಿಂಗ್ ಒಂದು ಮೂವತ್ತೈದು ವರ್ಷ ಮೇಲಾಗಿತ್ತು ಕಟ್ಟಿ, ಮುಂದ್ಗಡೆ ಬಿಲ್ಡಿಂಗು.
ಅದು ಸ್ವಲ್ಪ ಶಿಥಿಲಾವಸ್ಥೆ ಆದ್ದರಿಂದ ಹೊಸ ಬಿಲ್ಡಿಂಗ್ನ ಒಂದು ಮೂವತ್ತು ಲಕ್ಷ ರೂಪಾಯಿನ ಅಂದಾಜು ವೆಚ್ಚದಲ್ಲಿ ಕಟ್ಟಕ್ಕೆ ಇನ್ನೂ ಎಸ್ಟಿಮೇಟ್ ಮಾಡಿಸಿಲ್ಲ, ಮಾಡಿಸ್ತಾರೆ. ಅದು ಬಿ ಎಂ ಸಿ ಕೇಂದ್ರ ಅಲ್ಲಿಗೆ ಶಿಫ್ಟ್ ಮಾಡಿ ಒಂದು ಆಧುನಿಕ ಕಟ್ಟಡವನ್ನು ಮಾಡೋಕ್ಕೆ ಅಂತ ಇವತ್ತು ನಮ್ಮ ಒಬ್ಬರನ್ನ ಅದನ್ನೆಲ್ಲ ಕೇಳಿದ್ರೆ ನಮ್ಮ ಒಕ್ಕೂಟದ ಫಂಡ್ ಆಗಿ ನಾವು ಒಂದು ಹತ್ತು ಲಕ್ಷ ಕೊಟ್ಟಿದ್ದೀವಿ. ನಮ್ಮ ಎಂ ಪಿ ಅವರಿಂದ ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ ಅವರು ಕೂಡ ನಮ್ಮ ಹಿರಿಯರಾದ ವಜ್ರೇಗೌಡರು ಹೇಳಿ ಅಲ್ಲಿಂದ ಒಂದು ಹತ್ತು, ಒಕ್ಕೂಟದಿಂದ ನಮ್ಮ ಸೊಸೈಟಿಯಿಂದನೂ ಕೂಡ ಒಂದು ಇಪ್ಪತ್ತು ಲಕ್ಷ ಲಾಭ ಇಟ್ಟಿದ್ದಾರೆ. ಮೂವತ್ತು ವರ್ಷದಿಂದ ಎಲ್ಲ ಸೇರಿ ಒಳ್ಳೆ ಸುಂದರವಾದ ಕಟ್ಟಡ ಆಗಬೇಕು ಅಂತ ಆಶಿಸ್ತಾ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಈ ಸೊಸೈಟಿಗಳು ಸಹಕಾರ ತತ್ವದ ಅಡಿಯಲ್ಲಿ ಎಲ್ಲ ಊರುಗಳಲ್ಲೂ ಈಗ ಜಮೀನ್ ಮೇಲೆ ಸಾಲ ಕೊಡ್ತಾರೆ, ಆ ಸೊಸೈಟಿನೇ ಬೇರೆ, ಅದು ರೈತರಿಗೆ ಜೀರೋ ಪರ್ಸೆಂಟ್ ಅಲ್ಲಿ ಮೊದಲು ಬಡ್ಡಿ ಎತ್ತ ಇರ್ತಿತ್ತು. ಆ ಥರ ಈಗ ಸಹಕಾರ ಸಂಘದ ತತ್ವದಡಿಯಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರನೇ ಇಸ್ವಿಯಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ ಮೂರು ಜಿಲ್ಲೆ ಎಲ್ಲವೂ ಸೇರಿ ಒಂದು ಒಕ್ಕೂಟ ಅಂತ ಮೈಸೂರಲ್ಲಿ ಪ್ರಾರಂಭ ಮಾಡಿದ್ದು. ಆಗ ಪ್ರಥಮ ದಿನ ಎರಡ್ ಸಾವಿರ ಲೀಟರ್ ಹಾಲು ಬಂದಿತ್ತು ಮೈಸೂರು ಜಿಲ್ಲೆಗೆ. ಅಲ್ಲಿಂದ ಒಂದ್ ಸಾವಿರ, ಮೈಸೂರಿಂದ ಮೈಸೂರು ಚಾಮರಾಜನಗರ, ಮೈಸೂರು ಚಾಮರಾಜನಗರ ಜಿಲ್ಲೆ ಒಂದೇ ಇತ್ತು. ಆ ಎರಡ್ ಸಾವಿರ ಲೀಟರ್ನ ಈ ತರ ಸ್ಟೀಲ್ ಗಾಜಿನ ಬಾಟ್ಲಿಗಳಲ್ಲಿ ಅರ್ಧ ಲೀಟರ್ ತರ ಅಲ್ಲಿ ಸಿಟಿನಲ್ಲಿ ಮಾರಾಟ ಮಾಡಕ್ ಶುರುವಾದಂತ ಒಂದು ಸಂಸ್ಥೆ ಇವತ್ತು ಸುಮಾರು ಸಾವಿರದ ಐನೂರು ಕೋಟಿಗಿಂತ ಹೆಚ್ಚಿನ ವಹಿವಾಟನ್ನ ಮಾಡ್ತಾ ಇದೆ ಇವತ್ತು ಮೈಸೂರು ಜಿಲ್ಲೆಯಲ್ಲಿ. ಅದು ಮೂರು ಎರಡು ಜಿಲ್ಲೆ ಬೇರೆ ಬೇರೆ ಆಗಿ ಹಾಲು ಒಕ್ಕೂಟಗಳಾಗಿ ಒಂದು ಆ ಒಂದು ಶ್ರೇಯಸ್ಗೆ ಇಡೀ ಜಿಲ್ಲೆಯ ರೈತರು ಅಂದ್ರೆ ಪ್ರಮುಖವಾಗಿ ಹಿಂದೆ ಭತ್ತ, ಕಬ್ಬು, ಬೇಳೆ, ದ್ವಿದಳ ಈ ತರ ಬೆಳೀತಿದ್ದವರು ಉಪಕಸಬಾಗಿ ಒಂದೊಂದು ಹಸುಗಳು ಅವ್ರ ಮನೆಗೆ ಹಾಲು ಕರೆಯಕ್ಕಂತ ಇಟ್ಕೊಂಡಿದ್ದ ಜನ ಇವತ್ತು ಒಂದೊಂದ್ ಮನೇಲಿ ಹತ್ತು ಹಸು, ಐದು ಹಸು ಒಂದು ಫಾರ್ಮ್ ಎಲ್ಲ ಮಾಡಿ ಇಂಥ ಡೈರಿಗಳಿಗೆ ಹಾಲು ಹಾಕಿ ಅವ್ರಿಗೆ ದಿನಂಪ್ರತಿ ವಾರಕ್ಕೆ ಒಂದ್ಸಾರಿ ಬಡಾವಣೆ ಕೊಡ್ತಾ ಇದ್ವಿ ನಾವು ಒಕ್ಕೂಟದಿಂದ. ಅದೆಷ್ಟೇ ಕಷ್ಟ ಆದ್ರೂ ಕೂಡ ಒಕ್ಕೂಟದಲ್ಲಿ ಓಡಿ ತಗೊಂಡು ಈ ಪ್ಲಸ್ ಸೀಸನ್ ಈಗ ಮಳೆಗಾಲದಲ್ಲಿ ಒಂದು ಐದು ಲಕ್ಷ ಮೂರು ಲಕ್ಷ ಈ ತರ ಹಾಲು ಜಾಸ್ತಿ ಬಂದ್ರು ಕೂಡ ನಾವು ಯಾವುದೇ ದಿನ ಬೇಡ ನಮ್ಗೆ ಹಾಲು ಅಂತ ಎಲ್ಲೂ ಹೇಳಿದಾನೆ ಹಾಲು ತಗೊಂಡು ಹಾಲನ್ನ ಪೌಡರ್ ಕನ್ವರ್ಷನ್ ಮಾಡಿ ಬೇರೆ ಹೊರರಾಜ್ಯಗಳಿಗೆ ಎಲ್ಲ ಮಾರಾಟ ಮಾಡಿ ಅಲ್ಲಿ ಬಂದಂತ ಲಾಭ ನಷ್ಟ ಏನೇ ಇರ್ಬೋದು, ಒಂದು ಅಧ್ಯಕ್ಷ ಹೇಳಿದಂಗೆ ಒಂದು ನಿಗದಿತ ರೇಟ್ನ ನಾವು ಕೊಡ್ತೀವಿ. ಲೀಟರ್ಗೆ ಇವತ್ತು ಮೂವತ್ನಾಲ್ಕು ರೂಪಾಯಿ ಕೊಡ್ತಾ ಇದೀವಿ. ಜೊತೆಗೆ ಸರ್ಕಾರಗಳು ಬಿಜೆಪಿ ಸರ್ಕಾರದವರು ಎರಡು ರೂಪಾಯಿ ಆ ಕಾಲಕ್ಕೆ ಹತ್ತು ವರ್ಷದಿಂದ ಎರಡು ರೂಪಾಯಿಗಳನ್ನ ಪ್ರೋತ್ಸಾಹ ಧನ, ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದು ಮೂರು ಸೇರಿ ಐದು ಪ್ರೋತ್ಸಾಹ ಧನ, ಅದೇನು ಒಕ್ಕೂಟ ಬರಲ್ಲ, ನೇರ ಆ ಬೆನಿಫಿಷರ್ ಅಕೌಂಟ್ ಹೋಗುತ್ತೆ. ಆದ್ರೆ ಒಕ್ಕೂಟಗಳಿಗೆ ಎಲ್ಲೂ ಸರ್ಕಾರದ ಅನುದಾನಗಳು ಕೊಡಲ್ಲ, ಸೊಸೈಟಿಗೂ ಕೊಡಲ್ಲ. ಸೊಸೈಟಿ ಮತ್ತು